ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗ ಆಯೋಗದಿಂದ ಶೈಕ್ಷಣಿಕ ಮತ್ತು ಆರ್ಥಿಕ ಜಾತಿ ಸಮೀಕ್ಷೆಗೆ ಅನುಗುಣವಾಗಿ ಶ್ರೀ ಬಿಜಾಪುರ ಜಿಲ್ಲೆಯ ಬಿಜಾಪುರ ತಾಲೂಕಿನ ಕಗ್ಗೋಡ ಗ್ರಾಮದಲ್ಲಿ ಇವತ್ತು ನಾವಿದ್ದೆವು. ಇಲ್ಲಿ ನಾವು ತಳವಾರ ಮಹಾಸಭಾದಿಂದ ತಳವಾರ ಸಮಾಜದವರು ನಾಳೆ ನಡೀತಕ್ಕಂಥ ಏನು ಜಾತಿ ಸಮೀಕ್ಷೆಯಲ್ಲಿ ಏನು ಬರೆಸಬೇಕು ಅಂತಕ್ಕಂಥದ್ದು ಮೇನ್, ಅದರ ಬಗ್ಗೆ ನಾವು ತಿಳುವಳಿಕೆ ನೀಡಲಿಕ್ಕೆ ಈ ಕಗ್ಗೋಡ ಗ್ರಾಮಕ್ಕೆ ಬಂದಿದ್ದೆವು. ಇವತ್ತ ಮೊದಲನೇದಾಗಿ 9ನೇ ಕಾಲಂ ತಳವಾರ್ ಅಂತಕ್ಕಂಥದ್ದು ಬರ್ಸ್ಬೇಕು. 9ನೇ ಕಾಲಂದಲ್ಲಿ ಅದು C-38.13 ಎಲ್ಲರೂ ತಿಳ್ಕೋಬೇಕು. 9ನೇ ಕಾಲಮ್ಮ ತಳವಾರ್ C-38.13 ಅಂತಕ್ಕಂಥ ಬರ್ಸ್ಬೇಕು. ಇನ್ನು 10ನೇ ಕಾಲಂದಲ್ಲಿ ಉಪಜಾತಿ ಅಂತ ಬರ್ತದೆ, ಅದು ಪರಿಶಿಷ್ಟ ಪಂಗಡಗಳಿಗೆ ಅನ್ವಯ ಆಗುವುದಿಲ್ಲ, ಅದು ಇಲ್ಲ ಅಂತೇಳಿ. ಆಮೇಲೆ 11ನೇ ಕಾಲಮ ಸಮಾನಾರ್ಥಕ ಜಾತಿಗಳಂತ ಬರ್ತದೆ. ಆ ಸಮಾನಾರ್ಥಕ ಜಾತಿಗಳಂತಲೇ ಬಹುಶಃ ಇದನ್ನು ಡಾಟಾದಾಗ ಬರುವುದಿಲ್ಲ. ಒಂದ್ ವೇಳೆ ಬರಲಿಲ್ಲ ಅಂತಂದ್ರೆ ಅದು ಇಲ್ಲ ಅಂತೇನೆ, ಡಾಟಾದಾಗ ಇಲ್ಲ ಅಂತಾನೆ ಹೋಗ್ತದೆ. ಒಂದ್ ವೇಳೆ ಬತ್ತು ಅಂದ್ರೆ ಅಲ್ಲಿ ನಾಯಕ ನಾಯಕಡ ಅಂತ ಬರ್ಸ್ಬೇಕು. ಆಮೇಲೆ ಇನ್ನು ಕಾಲಂ ನಂಬರ್ 12, ನಿಮಗೆ ST ಪ್ರಮಾಣ ಪತ್ರ ತೆಗೆದುಕೊಂಡಿದ್ದಾರ ಅಂತ ಕೇಳ್ತದ, ಅಲ್ಲಿ ನೀವು ಏನದಲ್ಲ ಹೌದು ಅಂತೇಳಿ ಬರ್ಸ್ಬೇಕು. ಆಮೇಲೆ ಇನ್ನು 30 ಕುಲ ಕಸುಬು ಅಂತ ಕೇಳ್ತದ. ಕುಲ ಕಸುಬುದಾಗ ಇನ್ನಲ್ಲಿ ತಳವಾರಿಕೆ ಅದು ಇದು ನೀವು ಬರೆಯಾಗ ಸ್ವಲ್ಪ ಕನ್ಫ್ಯೂಸ್ ಆಗ್ಬಾರ್ದು ಅಂತೇಳಿ ಅಲ್ಲಿ ಏನ್ ಬರ್ಸ್ಬೇಕಾಗಿ ನೀವು ಅಲ್ಲಿ 64 ಅಂತೇಳಿ ನಂಬರ್ ಹಾಕ್ಬಿಡ್ರಿ, ಅದು ಬಂದ್ಬಿಡ್ತದೆ ತಳವಾರ ಅಂತೇಳಿ. ಇಷ್ಟು ನೀವೇನದಲ್ಲ ಇದು ಇಂಪಾರ್ಟೆಂಟ್ ನೀವು ಮಾಡ್ಲಿಕ್ಕೆ. ಅಂದ್ರೆ ಯಾಕೆ ಮಾತು ಹೇಳಕತ್ತೀನಿ ಅಂದ್ರೆ ಇಲ್ಲಿ ಮತ್ತೆ ಬೇರೆ ಬೇರೆ ತಳವಾರಗಳು ಬಂದಿದಾವ, ಅವ್ರ ಬಗ್ಗೆ ನಾವು ವಿಶ್ಲೇಷಣೆ ಮಾಡ್ಲಿಕ್ಕೆ ಹೋಗಲ್ಲ. ನೀವು ಯಾವ ತಳವಾರ ಅಂದ್ರ ಕ್ರಮ ಸಂಖ್ಯೆ 9ರಲ್ಲಿ ಬರ್ತಕ್ಕಂಥ ತಳವಾರ C-38.13 ತಳವಾರ ನೀವು ತಿಳ್ಕೊಂಬಿಡ್ರಿ. ಇನ್ನು ಯಾವೇ ತಳವಾರ ನಿಮ್ಗೆ ಸಂಬಂಧ ಇಲ್ಲ, ಅವು ಬಂದಿದ್ದು ಅವು ಅಲ್ಲೇ ಅಲ್ಲ, ನಿಮಗೆ ಸಂಬಂಧ ಇಲ್ಲ. ಇಷ್ಟು ಮಾತ್ರ ನಿಮ್ ತಲೆಯಾಗ ಇಟ್ಕೋಬೇಕು. ನೀವು ಮಾತ್ರ ಅವ್ರ ಜಾತಿ ಗಣತಿಗೆ ಬಂದಾಗ ಇದನ್ನು ಸಂಪೂರ್ಣವಾಗಿ ಬರೆಸಿ ನಿಮ್ಮ ಮನ್ಯಾಗ ಕಲ್ತವ್ರು ಇದ್ರಂದ್ರೆ ಅದು ಸಂಪೂರ್ಣವಾಗಿ ಓದಿಸಿ ಅದು ಅಪ್ಲೋಡ್ ಮಾಡಿಸ್ಬೇಕು. ಒಂದ್ ವೇಳೆ ಕಲ್ತವ್ರು ಇರ್ಲಿಲ್ಲ ಅಂತಂದ್ರೆ ಬೇರೆದವ್ರು ಕಲ್ತವ್ರನ್ನ ಕರೆಸಿ ಇದನ್ನೇನದಲ್ಲ ಬರೆಸಿ ಅದು ಸಂಪೂರ್ಣವಾಗಿ ಅದನ್ನ ಪೂರಾ ಓದಿ ಅಪ್ಲೋಡ್ ಮಾಡಿಸ್ಬೇಕು. ಇದು ಬಹಳ ಇಂಪಾರ್ಟೆಂಟ್ ಅದ. ಯಾಕಂದ್ರೆ ಬಹಳ ನಮ್ಮನ್ನ ಏನೋ ಚಕ್ರ ಮಿಡಿಸ್ಲಾಕ ಇದು ಒಂದಿಟ್ಟು ನಮಗೆ ಕನ್ಫ್ಯೂಸ್ ಆಗ್ಲಿಕ್ಕೆ ಬೇರೆ ಬೇರೆ ರೀತಿಯಿಂದ ಇದ್ರಾಗ ಮಾಡಿದ್ದದ. ಆ ಕಾರಣಕ್ಕಾಗಿ ನೀವೆಲ್ಲರೂ ಜಾಗೃತ ಆಗಿ ಇದನ್ನು ಬಹಳ ಶಿಸ್ತುಬದ್ಧಾಗಿ ಒಂದೆರಡು ದಿವಸ ಹೊಲಕ ಮನೆಗೆ ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋಗುದು ಬಿಡ್ರಿ. ಯಾಕಂದ್ರೆ ಇದು ಬಹಳ ಜೀವನದಾಗ ಅತ್ಯುತ್ತಮವಾದಂತ ಸಮಯ ಇದು. ಅದಕ್ಕಾಗಿ ನೀವೇನದಲ್ಲ ಮನ್ಯಾಗ ಇದ್ದುಕೊಂಡು ಕಂಪಲ್ಸರಿ ಏನದಲ್ಲ ನೀವು ಈ ಸರ್ವೆಯಲ್ಲಿ ಭಾಗವಹಿಸಿ ಈ ಸರ್ವೆಯಲ್ಲಿ ನಿಮ್ಮ ಕುಟುಂಬದವ್ರನ್ನ ಎಲ್ಲರನ್ನ ಏನದ ಈ ಒಂದು ಜಾತಿ ಜನಗಣತಿಯಲ್ಲಿ ನಮೂದಿಸಬೇಕಂತೇಳಿ ತಮ್ಮೆಲ್ಲರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ. ತಳವಾರ್ ಸಮಾಜಕ್ಕೆ, ತಳವಾರ್ ಜನಗಣತಿಗೆ.